ನಟ ದರ್ಶನ್ ಅವರು ಮತ್ತೆ ಜೈಲು ಸೇರಿದ್ದರಿಂದ ಅವರ ಕುಟುಂಬ ಹಾಗೂ ಅಭಿಮಾನಿಗಳಿಗೆ ದುಃಖ ಹೆಚ್ಚಾಗಿದೆ. ಇನ್ನು ತಂದೆಯನ್ನ ನೋಡಲು ದರ್ಶನ್ ಮಗ ವಿನೀಶ್ ಜೈಲಿನ ಬಳಿ ಬಂದಿದ್ದು, ತಂದೆಯನ್ನ ಜೈಲಿನ ಸಮವಸ್ತ್ರದಲ್ಲಿ ಕೈದಿಯಾಗಿ ನೋಡಿ ಕುಸಿದು ಬಿದ್ದಿದ್ದಾನೆ. ಮಗನನ್ನ ನೋಡಿ ನಟ ದರ್ಶನ್ ಮಾಡಿದ್ದೇನು, ವಿನೀಶ್ ಅಪ್ಪನಿಗೆ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ಡಿ ಬಾಸ್ ದರ್ಶನ್ ಹಾಗೂ ಆಪ್ತ ಗೆಳತಿ ಪವಿತ್ರ ಗೌಡ ಇದೀಗ ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು, ಎರಡು ಕುಟುಂಬದವರು ಕಣ್ಣೀರು ಹಾಕುತ್ತಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪತಿ ಜೈಲಿಗೆ ಹೋದಾಗ ಕಣ್ಣೀರು ಹಾಕಿದ್ದರು. ಆದರೆ ಮೊನ್ನೆ ದರ್ಶನ್ ಅವರನ್ನ ಭೇಟಿ ಮಾಡಿಕೊಂಡು ಬಂದಾಗ ಅವರಿಗೆ ದರ್ಶನ್ ಧೈರ್ಯ ತುಂಬಿ ಕಳುಹಿಸಿದ್ದಾರೆ. ಕಷ್ಟದ ಸಮಯದಲ್ಲಿ ಜೊತೆಗಿರುವ ಅಭಿಮಾನಿಗಳಿಗೆ ದಾಸ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಡೆವಿಲ್ ಸಿನಿಮಾದ ಪ್ರಚಾರವನ್ನ ಪತ್ನಿಗೆ ವಹಿಸಿದ್ದಾರೆ. ನಾನು ಎಲ್ಲೇ ಇದ್ದರೂ ನನ್ನಿಂದ ಸಿನಿಮಾ ನಿರ್ಮಾಪಕರಿಗೆ ತೊಂದರೆ ಆಗಬಾರದು, ಹಾಗಾಗಿ ಸಿನಿಮಾ ರಿಲೀಸ್ ಮಾಡಿ ಅಂತ ದರ್ಶನ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ನಟ ದರ್ಶನ್ ಅವರನ್ನ ನೋಡಲು ಅವರ ಮಗ ವಿನೀಶ್ ಇಂದು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದು, ಮಗನನ್ನ ನೋಡಿ ದರ್ಶನ್ ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ಮಗ ಕೂಡ ಅಪ್ಪನನ್ನ ನೋಡಿ ಅಳು ತಡೆಯಲಾರದೆ ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾನೆ. ಅಪ್ಪ, ನೀವು ಯಾವಾಗ ಬರ್ತೀರಾ? ನನಗೆ ನೀವು ಇಲ್ಲದೆ ಇರಲು ಆಗುತ್ತಿಲ್ಲ ಅಂತ ಕಣ್ಣೀರು ಹಾಕಿದ್ದಾನೆ. ನಾನು ಆದಷ್ಟು ಬೇಗ ಬರ್ತೀನಿ, ತಡವಾದರೂ ಸತ್ಯಕ್ಕೆ ಜಯ ಸಿಗುತ್ತೆ, ನಾವು ಕಾಯಬೇಕಷ್ಟೇ. ನೀನು ನಿನ್ನ ವಿದ್ಯಾಭ್ಯಾಸದ ಕಡೆ ಗಮನ ಕೊಡು, ಚೆನ್ನಾಗಿ ಓದು, ನೀನು ಧೈರ್ಯವಾಗಿರಬೇಕು, ಅಮ್ಮನನ್ನ ಚೆನ್ನಾಗಿ ನೋಡಿಕೋ ಅಂತ ತಿಳಿ ಹೇಳಿ ಕಳುಹಿಸಿದ್ದಾರಂತೆ ದರ್ಶನ್. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.